ಅತ್ತೆ ಸಾರೇನು ಮಾಡನೆ? ಮೀನು ಸಹ ತೀರೋಯ್ತವ? ಹ್ಞೂ ತೀರೋಯ್ತು ಕಣತೆ, ಒಂದು ಸ್ವಲ್ಪ ಇತ್ತು, ಅದಕ್ಕೆ ಚಿರ್ಬಿಟ್ಟು ಬೆಳಗ್ಬಿಟ್ಟೆ. ಬಿಡತ್ತಾಗೆ ಏನಾರು ಉಪ್ಪು ಕಿಪ್ಪೆಸು ಮಾಡುವೆ, ಒಂದು ಸೊಪ್ಪು ಕಿಪ್ ಕುಯ್ಕ ಬರೋಣ ಹೊಲ್ತಕ್ ಹೋಗಿ. ಹ್ಞೂ ಸೊಪ್ಪು ಕುಯ್ಕ ಬನ್ನಿ ಮತ್ತೆ. ನುಗ್ಗೆ ಸೊಪ್ಪು ಇಲ್ಲ, ನುಗ್ಗೆ ಸೊಪ್ಪನ್ನ ಕುಯ್ಕೊಳ್ಳೋದ ಇಲ್ಲಾಂದ್ರೆ ಬೇಡ ಬೇಡ, ಚುರುಕು ನುಗ್ಗೆ ಸೊಪ್ಪು ಬೇಡ ಕತೆ. ಹೊಲ್ತ ಹೋಗಿ ಒಂದು ಒಂದು ಇಡೀ ಕುಯ್ಕ ಬರ್ತೀನಿ ಸೊಪ್ಪ. ಹುಳ್ಳಿ ಕಾಳು ಕೊಟ್ಟು ಇಲ್ಲ ತಡ್ನೆ ಕಾಳು ಕೊಟ್ಟು ಯಾತ್ಕಾರು ಹಾಕ್ಬಿಟ್ಟು ಮಾಡಿವೆ ಉಪ್ಪೆಸ. ಹೊಲ್ತ ಕುಯ್ಕ ಬರ್ತೀನಿ ಬಿಡು, ಹೊಲ್ತಕ್ಕೆ ಹೋಗ್ಬೇಕಲ್ಲ ಈಗ, ಅಲ್ಲೇ ಕುಯ್ಕ ಬರ್ತೀನಂತೆ. ಹ್ಞೂ ಸರಿ ಕಣತೆ, ಆಯಿತು ಹಂಗೆ ಮಾಡಿ ಮತ್ತೆ. ಅತ್ತೆ ಗಾಯತ್ರಿ, ಅತ್ತೆ ಯಾರು? ನಾನು ಕಣತೆ. ಏನವ ಏನ್ ರಾಗ ಹೇಳ್ಕೊ ಬಂದಿದ್ದೆ? ಎಲ್ಗೋಗಿದೆ ಎಷ್ಟು ದಿವಸ? ಎಲ್ಗೋಗಿದೆ ಅತ್ತೆ? ಎಲ್ಲ ಹೋಗಿದೆ ಕಣತೆ. ಎಲ್ಲೋಗಿದೆ ಅಂದ್ರೆ ಎಲ್ಗೋ ಹೋಗಿದೆ ಅಂದ್ರೆ ಏನತ್ತೆ? ಅಲ್ಲ ಏನ್ ಮಾನ ಮರೋದಿ ಕಳಿಬೇಕು ಅನ್ಕ ಮಾಡ್ಕೊಂಡು ಕೂತಿದ್ಯಾ ನೀನು? ನಮ್ಕೊಳ್ಳಿದ ಎಲ್ಲನೂ ಯಾಕ್ಲೆ ನೀನು ಯಾಕೆ ಹೋಗಿದೆ? ಅವ್ನು ಯಾವ ಕೂಟ ಓಡೋಗಿದೆ ಅಂತಲ್ಲ ಚಂದ್ರವೆಲ್ಲವೇ ಒಂದು ಮುಗಿರೋ ತಾಯಿ ನೀನು ಹೆಂಗಿರ್ಬೇಕು ಹೆಂಗಿರ್ಬೇಕಲ್ಲ ನೀನು? ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಹೋಗೋಗು, ಬುದ್ಧಿ ಕಲಿತೀಯಕತ್ ನೀನು ಬುದ್ಧಿಯ ಏನ್ಲ ಈಗ? ತಪ್ಪಾಯ್ತು ಕಣತೆ, ಸಮಸ್ಬಿಡಿ ಅತ್ತೆ. ಮನೆಗೆ ಹೋದ್ರೆ ಅತ್ತೆನೂ ಅವ್ರುವೇ ಕೈಲಿ ಬಾಯ್ಲಿ ಅಂತ ಬೋದಿ ಕಳಿಸ್ಬಿಟ್ರು ಕಣತೆ. ನೋಡ್ರತೆ ಯಾವ ಥರ ಮಾಡ್ಬಿಟ್ರು ಅಂತ. ನಿನಗೆ ಎಕ್ಕಡದಲ್ಲಿ ಹೊಡಿಬೇಕಾಗಿತ್ತು ಅವರು ಅಷ್ಟರಲ್ಲೆಲ್ಲ. ಇನ್ನುವೇ ಎಕ್ಕಡದಲ್ಲಿ ಹೊಡೆದು ಹೊಡೆದಿರು ನೀನು ಬುದ್ಧಿ ಕಲಿತಿಲ್ಲ ನಿನ್ ಕತೆ ಹೋಗು ನೀನು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದರು ಹೊಸ ಯಾವಾಗ ಬುದ್ಧಿ ಕಲಿ, ನೀನೇ ಸರಿಯಲ್ಲ ಹೆಂಗ್ ಸುಕತೆ? ಅಲ್ಲ ಯಾವ ಥರ ಬುದ್ಧಿ ಕಲ್ತಾವ್ ನೋಡು, ಯಾವ ಥರವ ಏನ್ ನೀನೇ ಸರಿಯಾ? ಆ ಪರವಾಗಿಲ್ಲ ಕಣವ, ನೀನೇನು ಅನ್ಕೊಬಿಟ್ಟಿದ್ದೆ ನಾನು, ಈಗ ಗೊತ್ತಾಯ್ತು ನಿನ್ ಬುದ್ಧಿ ಅಲ್ಲವೇ. ನಿನ್ ಜವಾಬ್ದಾರಿ ಇಲ್ದ ಬಾಯಲ್ಲಿ ಮುನ್ನಾಕ ನೀನು ಈ ಥರ ಸಣ್ಣ ಬುದ್ಧಿ ಕಲ್ತಿದ್ದಿ ಅಂತ ಗೊತ್ತಿತ್ತಿಲ್ಲ ಕಣೆ ನಮಗೆ. ನೀನ ಏನೋ ಅನ್ಕೊಬಿಟ್ಟಿದ್ದೆ ನಾನು. ಹೋಗೋಗು ಉದ್ದಾರ ಆಯ್ತಿ ಕತೆ. ಅಲ್ಲ ನಿನ್ನಂತವಳಿಂದ ಅವ್ರ ಮಾನ ಮರೋದೆಲ್ಲ ಕಳ್ದು ಬಿಟ್ಟಲ್ಲ ನೀನು. ತಿರ್ಗಾ ಯಾವ ಮಕ ಹೊತ್ಕೊ ಬಂದಿದ್ದೀಯ ನೀನು? ಓದಳು ಹೋಗ್ಬೇಕಾಗಿತ್ತಾನೆ ಎತ್ತಗಾರಿಯ, ಇಲ್ಲಿಗೆ ಯಾಕ್ಲೆ ಬಂದಿದ್ದಿ? ಅತ್ತೆ ಅವನು ಸರಿ ಇಲ್ಲ ಕಣತೆ, ನಾನು ಕರ್ಕೊ ಹೋದ್ನಲ್ಲ ಅವನು ಮೋಸ ಮಾಡ್ಬಿಟ್ಟ ಕಣತೆ. ಕತ್ತಲ್ಲಿ ಸರ ಬಿಚ್ಕೊಂಡು ಹಿತ್ತಳೆ ತಂದ್ಕೊಟ್ಟ. ನಾನು ಯಾವ್ದೋ ಪತ್ತೆ ಮಾಡಿದಾಗ ಬೆಳಗಾಯ್ತಲ್ಲಪ್ಪ ಇದ್ದಕ್ಕಿದ್ದಂಗೆ ಅಂತ ನೋಡಿದ್ಕೆ ಆಮೇಲೆ ಗೊತ್ತಾಯ್ತು ಹಿತ್ತಳೆದು ಅಂತ. ವಿಚಾರಿಸಿದ್ಕೆ ಅವನು ಇನ್ನು ಮನೆಗೆ ಬರ್ಲಿಲ್ಲ, ಜಗಳ ಮಾಡ್ಕೊ ಹೊಂಟೋದ. ಎಲ್ಲಿ ಹೋಗಿದಾನ ಯಾತಕ್ಕೆ ಹೋಗಿದಾನ, ಬಾಡಿಗೆ ಮನೆ ಬೇರೆ, ಅಲ್ಲಿ ಬಾಡಿಗೆ ಕಟ್ಕೊಂಡು ಹನ್ನೆರಡು ಇಪ್ಪತ್ತು ಕೊಂಡ್ಕೊಂಡು ಹಂಗತೆ ಉಣ್ಣೋದು, ಅದಕ್ಕೆ ಬಂದ್ಬಿಟ್ಟೆ. ಜ್ಞಾನ ತಿತ್ತಿಲ್ವ ಅವತ್ತು? ಇವತ್ತು ಹೇಳ್ತಾ ಇದ್ರೆ ಅವತ್ತು ಜ್ಞಾನ ತಿತ್ತಿಲ್ಲ ನಿನ್ಗೆ. ಈಗ ನಾವೇನೋ ಮಾಡವ ಹೋಗಿ ಮತ್ತೆ ನಿಮ್ ಗಂಡನ್ ಕುಟ್ ಮಾತಾಡೋದೇನು? ನಮ್ ಕುಟೇನು ನಿನ್ ಮಾತು, ನಮ್ ಕುಟೇನು? ಅತ್ತೆ ಕೇಳ್ದೆ ಕಣತೆ, ಕೇಳಿದ್ರು ಏನ್ ಮಾಡಿದ್ರು ಒಪ್ತೇ ಇಲ್ಲ ಕಣತೆ ಅವರು. ನನ್ನ ಇರ ಕೂಡ್ದು ನೀನು ಮೊದ್ಲು ಹೋಗು ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತಾವ್ರೆ, ಬೈದು ಕಳಿಸ್ಬಿಟ್ರು. ನಾನು ಸಾಯೋದು ಬಿಟ್ರು ನನಗೆ ಇನ್ನೇನು ಇಲ್ಲ, ದಾರಿನೇ ತೋರ್ತಾ ಇಲ್ಲ ಕಣತೆ ನಾನು. ನನಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಾನೆ ಇಲ್ಲ. ನಿಜವಾಗ್ಲೂ ಅಂತೂ ಬೇಜಾರಾಗ್ಬಿಟ್ಟದ ನನಗಂತೂ ಕಣತೆ. ಈಗ ನೋಡಿ ನೀವಾರೇ ನನಗೆ ಆಶ್ರಯ ಕೊಡ್ತೀನಿ ಅಂದ್ರೆ ಇಲ್ಲಿ ಇರ್ತೀನಿ, ಇಲ್ಲಾಂದ್ರೆ ಹೇಳ್ ಬಂದ್ರತ್ತೆ ನಿಮ್ದು ಅಮ್ಮಯ್ಯ. ಆಶ್ರಯವ ನಮ್ಮನ್ನ ಇರ್ಸ್ಕೊಳಕ್ಕದ? ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ನಾವ್ ಇರ್ಸ್ಕೊಬಿಟ್ಟು ನಾವ್ ನಿಷ್ಠುರ ಹಾಕದ ಅವ್ರ ಕುಟೆ, ನಾವ್ ಹೆಂಗ್ ಇರ್ಸ್ಕೊಳಕ್ಕದದು ನಿನ್ನ? ಇದೊಳ್ಳೆ ಸರಿ ಆಯ್ತಪ್ಪ, ಸರಿಯಾಗಿ ಹೇಳ್ತಾ ಇದ್ದಿ ಬಿಡು ನೀನುವೆ ಹೇಳೋದು ಹೇಳ್ತವ. ಇಲ್ಲ ಕಣವ ಅವೆಲ್ಲ ಇಲ್ಲ, ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಅವೆಲ್ಲನೂ ಇಟ್ಕೊಳ್ಳೆ ಬೇಡ. ಅದೇ ಒಣೆ ಬರಂದಾರ ಮೇಲೆ ಬೇಡ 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 ಬೇಡ, ನಿಂದ ಅಮ್ಮಯ್ಯ ಅನ್ಬಿಡ್ತೀನಿ ಬೇಕಾರೆ, ನಿನ್ ಕಾಲ್ಗಾರ ಬೀಳ್ತೀನಿ, ನಮ್ಮ ಸವಾಸಕ್ಕೆ ಬರ್ಬೇಡಿ ಕಣವ. ಅತ್ತೆ ಅನ್ಬೇಡಿ ಕಣತೆ, ಅತ್ತೆ ಬಂದ್ರತ್ತೆ ನಿಮ್ದು ಅಮ್ಮಯ್ಯ ಹೇಳಿದ ಒಂದ್ಸರಿ ಸರಿ ಮಾಡ್ಬಿಟ್ರತ್ತೆ, ನಾನು ಚೆನ್ನಾಗಿರ್ತೀನಿ ಇನ್ಮೇಲೆ, ಕಷ್ಟ ಸುಖ ಎಲ್ಲ ಗೊತ್ತಾಗದೆ. ಸರಿಯಾ ಹೋಗಿ ಸರಿ ಮಾಡ್ಕೋಗು ನೀನು, ಹೋಗೋದಕ್ಕೆ ನೀನು ಈಗ ಸರಿ ಮಾಡಕ್ ನಾವ ಹೋಗ್ರವ. ನಿಮ್ದು ಅಮ್ಮ ನಿಮ್ಮ ಕಾಲ್ಗಾರ ಬಿದ್ಬಿಡ್ತೀವಿ, ನೀವು ನೋಡ್ರವ ತಾಜಿರ ನಮ್ಮ ಸುದ್ದಿಗಂತೂ ಬರಬೇಡಿ ನೀವು. ಆಯ್ಕಿಲ್ಲ ಆಯ್ಕಿಲ್ಲ, ನಿಮ್ಗಳು ಕುಟ್ಟೆಲ್ಲ ಹೊಡ್ದಾಡಕ್ಕೆ ನಮಗೆ ನಾನೇ ಬರ್ ಬಂದಿದ್ದು. ಇದೊಳ್ಳೆ ಸರಿ ಆಯ್ತಪ್ಪ ನಿಂದು. ಸರಿ ಅದೊಳ್ಳೆ ನೀನು ಕಂತ ಹೋಗು ನೀನು. ನೀನು ಮಾನವಾಗಿ ಏನು ಹೊಸಿ ಮಾನವಾಗಿ ಇತ್ತಿಲ್ಲ ನೀನು ಕತೆ. ಅಲ್ಲ, ಆ ಒಯ್ದ ಹೆಂಗೋ ಬದುಕಿ ಬಂದಿ ಸರಿ ಐತಲ್ಲ, ಬದುಕು ಬರ್ಲಿಲ್ಲ ಅಂದಿದ್ರೆ ಹದಿನೈದು ಗಂಡಸತ್ತು ಹದಿನೈದು ದಿವಸ ಆಗಿತ್ತಿಲ್ಲ, ಆಲೆ ಓಡೋಗ್ಬಿಟ್ಟಲ್ಲ ನೀನು. ನೀನು ಸರಿಯಾದ ಗರ್ತಿ ನೀನು. ಥೂ ಓಲೆ, ನಾವೇನು ಹೇಳಕ್ ಬರವ, ಅದೇ ನಾವು ಉಗಿಸ್ಕೋಬೇಕಾಗ್ತದೆ ಅಷ್ಟೇ. ನಾವ್ ಹೆಂಗೋ ಚೆನ್ನಾಗಿವೆಲ್ಲ, ಅದ್ರ ನಮ್ಮ ಮಧ್ಯದಲ್ಲಿ ಉಳಿ ಹಿಂಡಕ್ ಬಂದ ನೀನು. ಹೋಗು ಹೋಗು, ನೀನು ಇಷ್ಟ ಬಂದ ನೀನು ಮಾಡ್ಕೋಗು, ನಾವೇನು ಹೇಳಕ್ಕೂ ಇಲ್ಲ ಏನೂ ಇಲ್ಲ ಕಣ. ಏನು ಗನಂದರಿ ಕೆಲಸ ಮಾಡಿರೋಳಂಗೆ ಬಂದವಳ ಇಲ್ಲಿ ಹೇಳು ಅಂತ. ಅತ್ತೆ ನೀವೇ ಹೆಂಗೆ ಅಂದ್ಬಿಟ್ರೆ ನನಗೆ ಯಾರತ್ತೆ ದಿಕ್ಕು? ನಿಮ್ಮ ಕೈ ಮುಗಿತೀನಿ ಅತ್ತೆ, ಒಂದೇ ಒಂದು ಮಾತು ಹೇಳ್ರತ್ತೆ ನೀವು. ನಿಮ್ಮ ಮಾತೆ ಒಂದು ಮಾತು ಹೇಳಿದ್ರೆ ನನ್ನ ಸಂಸಾರ ಉಳ್ಕತ್ತದೆ, ನನ್ನ ಜೀವನ ಉಳ್ಕತ್ತದೆ. ನೋಡಿ, ನಿಜವಾಗ್ಲೂ ಇಲ್ಲ ಅಂದ್ರೆ ನಾನು ಬದುಕಕ್ಕಿಲ್ಲ. ನಾನು ನಾನು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ನಿಮ್ಮ ಕಂಡಂಗೆ ನನಗೆ ಅಪ್ಪನ ಮನೆ ಇರೋದಾಗ ಹೋಗೋಕ್ಕೆ ನಮ್ಮ ಅವ್ವಿಲ್ಲ ನಮ್ಮ ಅಪ್ಪಿಲ್ಲ, ದಿಕ್ಕೆಟ್ ಪರ್ದೇಸಿ ಕಣತೆ ನಾನು. ನಿಮ್ದು ಅಮ್ಮ ನಿಮ್ಮ ಕೈ ಮುಗಿತೀನಿ ಕಣತೆ. ಲೇ, ಯಾಕಂಗೆ ಬೆಳಗರಿತಿದ್ದೀನಿ ನೀನು? ಈಗ ಬೆಳಗರದ ಅವತ್ತು ಜ್ಞಾನ ಇತ್ತಿತ್ತಿಲ್ವಾ ಹೋಗಕ್ಕಿಂತ ಮುಂಚೆಗೆ? ಆ ಏನಾದದು ಎಂತ ಆದದು ಅದು ಹೆಂಗ್ ಹೊಂಟದೆ ನೀನು? ಕಷ್ಟ ಹೊಸಕ್ಕು ಅನ್ಬೋಸ್ಕೊಂಡಿರ್ದನಿಯ ಹೆಂಗ್ಲೇ ಹೋದೆ ನೀನು? ಈಗ ಬಂದ್ಬಿಟ್ಟಾಳೆ ಇಲ್ಲಿ ಗಿರ್ಚ್ಕೊಂಡು ಹೇಳತ್ತೆ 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 ಅಂದ್ರೆ ಏನು ಹೇಳ ನಾನು? ಏನು ಹೇಳನ್ ಹೇಳು? ಹೋಗೋಗು, ಬಾಯ್ ಮುಚ್ಕೊಂಡು ಸುಮ್ಮನೆ ಬಾಯ್ ಮುಚ್ಕೊ ಹೋಗ್ರವ. ನಮ್ ನಮ್ಮ ತಲೆ ತಿನ್ಬೇಡ, ಹೋಗು ನನ್ನ ಕೆಲಸವೇ. ಅಯ್ಯೋ ಅತ್ತೆ, ಇನ್ನೇನು ಮಾಡಿರಿ ಅತ್ತಗೆ? ಹೋಗಿ ಹೇಳೋಗ್ರತ್ತೆ ಅತ್ತಗೆ. ಈ ಪಾಟಿ ಹೇಳ್ತದೆ, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡದು ಅಲಕನ್ ಗಾಯತ್ರಿ, ನಾವೇನಂತ ಹೇಳೋದವ? ಏ ಸರಿ ಕಂದ್ಬಿಡು, ನೀನೊಳ ಚೆನ್ನಾಗಿ ಹೇಳ್ತಾ ಇದೀಯ. ನಾವೇನಂತ ಹೇಳೋದು? ಈಗ ಅವ್ರಿಗೆ ಬೇಡ ಅಂತ ಈಗ ಬೇಡ ಹೋಗು ಅಂತ ಕಳ್ಸಿದ್ಮೇಲೆ ನಾವು ಹೋಗ್ಬಿಟ್ಟು ಇರ್ಸ್ಕೊಳ್ಳಿ ಇರ್ಸ್ಕೊಳ್ಳಿ ಅಂತ ಹೇಳಕ್ಕಾಗದ, ಮಾತಾಡ್ತಾರೆ ಅಂದ್ಬಿಟ್ಟು ನಾವು ಅವೆಲ್ಲ ಹೇಳಕ್ಕಾಗದ. ಇವಳಿಗೆ ಜ್ಞಾನ ಇತ್ತಿಲ್ವ? ಇವಳಿಗೆ ಅಚ್ಚುಕಟ್ಟಾಗಿ ಬಾಳ್ಬೇಕು ಬದುಕಬೇಕು ಅನ್ನೋದು ಇವಳಿಗೆ ಜ್ಞಾನ ಇರ್ಬೇಕು ತಾನೆ. ಒಂದು ಮಗ ಅದೇ, ಮಗಿನ ಸಾಕೊಂಡಿರೋಳು ಹಾಂ ಇರೋಳ, ಇವಳು ಜ್ಞಾನ ಇತ್ತಿಲ್ವಾ? ಹೋಗ್ಬೇಕಾಗಿತ್ತ ಇವಳು? ಹೋದ್ಮೇಲೆ ಇರ್ಬೇಕಾಯ್ತ ಅಲ್ಲೇ. ಯಾಕೆ ಬಂದು ಇವಳು ಬಂದ್ಬಿಟ್ಟು ನಮ್ಗೆ ಹೇಳು, ನಾವೇನವ ಮಾಡವ? ಗಾಯತ್ರಿ ಬೇಡ ಬೇಡ, ಅವೆಲ್ಲ ನಮಗೆ ನಾನು ತಲೆ ಮೇಲೆ ತಂದ್ಕೊಳಕ್ಕಿಲ್ಲ ನಾನು. ಬೇಡ ಬೇಡ, ಸವಾಸವೇ ಬೇಡ. ನಮ್ಗೆ ಏನು ಬರ್ತಿತ್ತು ಹೇಳಿ? ಇವಳನ್ನ ಯಾವಾಗ ಬುದ್ಧಿ ಕಲ್ತಿದ್ರು ಅವ್ರ ಯಾಕಂಗ ಅಂತಿದ್ರು? ಅವ್ರು ಹೇಳೋದ್ರಲ್ಲಿ ಏನು ತಪ್ಪಿದ್ದದ? ಅವ್ರು ಸರಿಯಾಗಿ ಮಾತಾಡ್ತಾವ್ರಲ್ಲ. ಕರ್ಕೊಂಡು ಹೋಗಿರೋ ನನ್ನ ಮಗನಿಗೂ ಇವಳು ಜ್ಞಾನ ಬೇಕು ತಾನೆ. ಯಾವನೇ ಗಂಡಸು ಕರ್ದ ಇವಳು ಅಂತವಳು, ಇವಳು ಓದೋಳು ಇವಳು ಅಂತವಳು ಏನಾರು ಮಾಡ್ಕೊಳ್ಳಾಕು ನಮ್ಗೆ ಯಾಕೆ ಆ ಸುದ್ದಿನ ಕಟ್ಕೊಂಡು ನಮ್ಗೆ ಏನವ ಹೆಂಗೋ ಮಾತಾಡ್ಕೊಂಡು ಅವರೇ ಪಾಪ ಅಚ್ಚುಕಟ್ಟಾಗಿ ಮಾತುಕ ಹೆಂಗೋ ಮಾತುಕತೆ ಆಡ್ಕೊಂಡು ಅವ್ರೆ ಅಚ್ಚುಕಟ್ಟಾಗಿ ಅವ್ರು ಅದ್ನಿಲ್ದಂಗೆ ಮಾಡ್ಕೊಳ್ಳೋದ. ನಾ ಇವಳು ವಿಷಯಕ್ಕೆ ಹೋಗಿ ನಾವು ನೋಡಿ ಹೆಂಗೆ ಹೇಳಕ್ ಬಂದವ್ರು ಅನ್ಕೊಂಡು ಬೇಜಾರು ಮಾಡ್ಕೊತಾರೆ. ಆಮೇಲೆ ಸುಮ್ಕಿ ನಮ್ಗೆ ಯಾಕೆ ಅವನ್ನ ಕಟ್ಕೊಂಡು ನಮ್ಗೇನು? ಇದೊಳ್ಳೆ ಸರಿ ಆಯ್ತಪ್ಪ. ಬುಡತೆ ಆಯ್ತು, ಹೇಳ್ಬೇಡಿ ಬಿಡಿ, ಇರಕ್ಕಿಲ್ಲ ನನ್ನ ಕತೆ. ಇಷ್ಟೆಲ್ಲ ಅವಮಾನ ಆದ್ಮೇಲೆ ದೇವ್ರೊಳಗುವೆ ಒಳಗೋಗಿ ಬಿಟ್ಟು ಸತ್ತೋಗ್ಬಿಡ್ತೀನಿ ನಾನು. ಸಾಯಗು ಸಾಯೋಣ ಇಲ್ಲ ಯಾರಿಗೂ ಹೇಳ್ತಾ ಇದೀನಿ ನೀನು? ನೀನು ಗಂಡ ಗರ್ತಿ ನೀನು, ಹೆಂಗ್ ಹೋದೆ ನೀನು? ಹೆಂಗಿರ್ಬೇಕು ನೀನು? ಗಂಡ ಸತ್ತಿ ಹದಿನೈದು ದಿವಸ ಆಗಿತ್ತಿಲ್ಲ, ಅವನಾಗ ಬದುಕ್ ಬಂದಿ ಸರಿ ಐತಲ್ಲ, ಬದುಕ್ ನೀನು ಅಂದಿದ್ರೆ ಹಾ ನೀನು ಓದಕ್ಕಾಗಿತ್ತ ನೀನು? ನೀನು ಸಣ್ಣ ಎತ್ತಿ ಬಾಲ್ ಮುನ್ನಾಕಂದರು ಹೋಗೋಗು, ನೀನು ಉದ್ದಾರ ಐತೆ ಕತೆ. ಹೋಗಿ ಸತ್ರ ಸಾಯ್ ನನ್ಗೇನು ಹೇಳಿಯ ನೀನು? ನಮ್ಗೆ ಹೇಳ್ಬಿಟ್ಟೆಲ್ಲ ಸಾಯದ್ ನೀನು? ಸಾಯರು ಗುಟ್ನಲ್ಲಿ ಹೋಗಿ ಸತ್ತಾರ ಕಲೆ ಹೇಳ್ಸಿ ಕೇಳಿಸ್ಕೊಂಡಲ್ಲ ಸಾಯೋದು. ತಿರ್ಗಾ ಬಂದವಳೆ ಇಲ್ಲಿ ಮಾತಾಡಕ್ಕೆ. ಹೋಗು ಹೋಗು. ಅಲ್ಲ ಕನಕ, ನಿಂಗೆ ಗೊತ್ತೈಕಿಲ್ವಕ್ಕ ನಿನ್ಗೆ? ಅಲ್ಲ ನೀನು ನನ್ಗಿಂತ ಹಿರಿಯೋಳು, ನೀನು ಬುದ್ಧಿ ದೊಡ್ಡ ಮನ್ಸೆ ಅಲ್ಲ ನಾನು. ಆದ್ರೂ ನೀನು ಹೋಗೋದಲ್ದ ನಾವು ಹೆಣ್ಣು ಕರ್ಕೊಂಡು ಹೋಗಿದ್ದೀಯೇ, ಏನಾರು ಉರುಕ್ತು ದೊಂಕ್ತು ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಅಣೆ, ಯಾರಕ್ಕ ಅಣೆ? ಇವೆಲ್ಲ ಬೇಕಾಗಿತ್ತ ನಿನಗೆ? ಏ ಹೋಗಕ್ಕ, ಅಯ್ಯಪ್ಪ, ನನ್ನ ಆದ್ಮಿ ಅವಳೆ ಬಾ, ಗಂಡ್ಸತ್ತೋಗಿದ್ರು ಹೆಂಗ ಅವಳೆ ಗೊತ್ತಾ? ಅಯ್, ನಿನ್ಗೆ ಹೇಳ್ತಿದ್ನಲ್ಲ ನಾನು, ಇವೆಲ್ಲ ಬೇಕಾಕ ನಿನಗೆ ಬುದ್ಧಿಲ್ಲ ನಿನ್ಗೆ? ನಾನು ಏನವ ಮಾಡನಿ? ನಾನು ಹಣೆ ಬರ್ದಲ್ಲಿ ಬರ್ದಿದ್ಕೆ ನಾನು ಏನು ಮಾಡನಿ? ಏನಕ್ಕ ಬರ್ದಿತ್ತ ಹಣೆಯಲ್ಲಿ? ಓಡೋಗು ಅನ್ಕುಟೆ ಅಂತ ಬರ್ದಿತ್ತ? ಕೂತ್ಕಾಕ, ಸುಮ್ಮನೆ ಮಾತಾಡ್ಬೇಡ ನೀನು. ಅಯ್, ಇಬ್ಬಿಬ್ರು ಗಂಡರ್ ಮಾಡ್ಕೋ, ಗಂಡ್ಸತ್ತ ತಕ್ಷಣ ಇನ್ನೊಬ್ರು ಕುಟ್ಟು ಓಡೋಗು ಅಂತ ಬರ್ದಿತ್ತ? ಸುಮ್ಮನೆ ಕೂತ್ಕಾಕ ನೀನು. ಆಯ್ತು, ಸರಿ ಬಿಡಿ, ಆಯ್ತು. ಇಷ್ಟೆಲ್ಲ ಆದ್ಮೇಲೆ ಇನ್ನು ಯಾಕಿರ್ಬೇಕು? ಕಟ್ಕೊಂಡಿರೋ ಗಂಡನ್ ಬೇಕಾಗಿಲ್ಲ, ತಂದಿರೋ ಅತ್ತೆಗೆ ಬೇಕಾಗಿಲ್ಲ, ಯಾರಿಗೂ ಬೇಡ ಅಂದ್ಮೇಲೆ ನಾನು ಇದ್ದು ಪ್ರಯತ್ನಕ್ಕಿಲ್ಲ ನಾನು. ಬಿಡಿ ಆಯ್ತು, ನಾನು ಇರಕ್ಕಿಲ್ಲ ನಾನು. ಓ ಅತ್ತೆ, ಏನಾರು ಮಾಡ್ಗಿಡ್ಕೊಬಿಟ್ಟವಳು, ಅದು ಯಾಕೆ ಬೇಕು ಅತ್ತೆ? ಕರೀರತ್ತೆ ಕರೀರತ್ತೆ ಅತ್ತಗೆ, ಕರೀರಿ. ಅದು ಏನು ಸರ್ ಮಾಡೋಗ್ರತ್ತೆ ಅತ್ತಗೆ, ಹೇಳೋಗ್ರತ್ತೆ ಒಂಚೂರ. ಅದು ಏನಂದ್ರ ನೋಡದ. ಏ ಮಗ, ನಮ್ಗೆ ಯಾಕೆ ಏನಂದರು? ಓಲಾಕು ನಮ್ಗೇನು ಅತ್ತೆ? ಅದೇ ಹಾಕ್ಬೇಕು, ಒಂದು ಜೀವ ಹೋದ್ರೆ ಅದು ಮತ್ತೆ ಬಂದದ ಹೇಳಿ ನೀವೇ ಕರೀರತ್ತೆ, ಹಂಗೆ ಅಂದ್ಬಿಟ್ರತ್ತೆ ಒಂದು ಮಾತ. ನೀವು ಹೋಗ್ಬಿಟ್ಟು ಇರ್ಸ್ಕೊಳ್ಳಿ ಅಂತ ಅಂದ್ಬಿಡಿ ಅತ್ತಾಗೆ. ಅದು ಏನಾರ ಅಲ್ಲಿ ಆಮೇಲೆ ನೋಡ್ಕೊಳಕಾಯ್ತದೆ. ಇಲ್ಲಕ್ಕ ಸುಮ್ಕಿರ್ ಮಗ, ನಮ್ಗೆ ಹಾಕ್ಬೇಕು. ಇಲ್ಲಕ್ಕ ತಂಗ ಅನ್ರತ್ತೆ ಅತ್ತಾಗೆ, ಹಂಗ ನೀವು ಕರೀರಿ. ಏಯ್ ಬೈಲೆ ಬೈಲಿ. ಏನತ್ತೆ ನೋಡು, ಒಂದ್ ಮಾತು ಹೇಳ್ಬೇಕು ಹೇಳ್ತೀನಿ. ಇರ್ಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು, ನಾವು ಬಲವಂತ ಮಾಡಕ್ಕಾಕಿಲ್ಲ. ಒಂದ್ ಮಾತು ಹೇಳು ಅಂತ ಇದ್ರೆ ಅದಕ್ಕೆ ಹೇಳ್ತೇವ್ನಿ. ಏನ್ ಸಾಯ್ತೀನಿ ಸಾಯ್ತೀನಿ ಅಂದಿಯ ನೀನು? ಯಾಕ್ಲೆ ಸಾಯ್ತೀನಿ ಅಂದಿ? ಮಾಡ್ಕೊ ಬರ್ತಪ್ಪ ನೀನ್ ಮಾಡ್ಕೊಬಿಟ್ಟು ಯಾರೋ ಶಿಕ್ಷೆ ಬಂಧನ ಕೊಟ್ಟಿದಾರ? ಏನಾರು ಬಂಧನ ಕೊಟ್ಟಿದಾರಲ್ಲ ನಿನ್ಗೆ? ಹೇಳು. ಮಾಡ್ಕೊ ತಪ್ಪು ಮಾಡ್ಕೊಬಿಟ್ಟು ಈಗ ಗಿರ್ಚ್ಕೊಂಡು ನಿಂತ್ಕೊಂಡ್ರೆ ಏನು ಉಪಯೋಗವ? ಅದಕ್ಕೆ ಹೇಳೋದು, ಒಂದು ತಪ್ಪು ಮಾಡೋಕ್ಕಿಂತ ಮುಂಚೆ ಸಾವಿರ ಸತಿ ಯತ್ನೆ ಮಾಡ್ಬೇಕು ಅಂತ ತಿಳ್ಕೊಂಡು ಅರ್ತ್ಕೊಂಡು ಬಾಟ ಮಾಡೋದ್ ಕಲಿ. ನಡಿ, ಬರ್ತೀನಿ, ಹೇಳ್ತೀನಿ ನಡಿಲೆ. ನೋಡ್ಲೆ, ನಾನು ಒಂದು ಮಾತು ಹೇಳೋದು ಹೇಳ್ತೀನಿ, ಅದ್ರ ಮೇಲೆ ನಿನ್ನ ಹಣೆ ಬರ, ನಾನು ಏನು ಮಾಡೋಕ್ಕಾಗಿಲ್ಲ. ಹಂಗ ನಗ್ರತ್ತೆ ಹೇಳೋಗ್ರತ್ತೆ ತಗೆ, ಹೇಳೋಗಿ ಕರ್ಕೊಂಡೋಗಿ ಹೋಗಕ. ಇನ್ಮೇಲಾರ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಇದು ಒಂದ್ಸತಿ ಅವಕಾಶ ಸಿಕ್ಬಿಟ್ಟು ಸಾಕು ಕಣವ, ನಾ ಚೆನ್ನಾಗಿರ್ತೀನಿ. ಆ, ಈಗ ಗಿರ್ಚದಲ್ಲ ಕಣವ, ಈಗ ಗಿರ್ಚದಲ್ಲ. ನಡಿ, ಆಯ್ತು, ನಡಿ ನಡಿ. ಅವತಾರಗಳು ಆಡ್ಬೇಡಿ ನೀವು. ಅಲ್ಲ, ಬುದ್ಧಿ ತಿತ್ತಿಲ್ಲ ನಿನ್ಗೆ? ಆ ಹೆಣ್ಣು ಕರ್ಕೊಂಡು ಹೋಗೋಣ ಅಲ್ಲಿ, ಚಂದ ಅಂತಾರೆ ಚಂದ ಅಂತ ಇವಳಿಗೆ. ಆ, ನಡಿ ನಡಿ, ಸರಿಯಾಗಿ ಆಡ್ತೀಯಕತ್ ನೀನುವೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.